Hello friends, welcome back to All In One channel. ಇವತ್ತು ನಾವು ನಾಟಿ ಸ್ಟೈಲಲ್ಲಿ ಹೇಗೆ ಏಡಿ ಸಾರು ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾವಿಲ್ಲಿ ಏಡಿಯನ್ನು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಿದ್ದೀವಿ ನೋಡಿ. ಫಸ್ಟ್ ಏಡಿಯನ್ನು ಹಾಗೆ ಕಟ್ ಮಾಡಿಕೊಂಡು ಅದರಲ್ಲಿ ಒಂದು ಸೈಡ್ ಮಾತ್ರ ನಾವು ಸಾರಿಗೆ ಯೂಸ್ ಮಾಡ್ಕೋತೀವಿ. ಮಾಂಸ ರೀತಿ ಕಾಣಿಸ್ತದಲ್ಲ, ಇದನ್ನು ಸಾರಿಗೆ ಯೂಸ್ ಮಾಡ್ಕೊಳ್ಳೋದು. ಅದರಲ್ಲಿ ಸ್ವಲ್ಪ ವೇಸ್ಟೆಲ್ಲ ಇರುತ್ತೆ, ಅದನ್ನೆಲ್ಲ ಕೂಡ ನೀಟಾಗಿ ತಕ್ಕೊಂಡು ತೊಳ್ಕೊಬೇಕು. ಹೀಗೆ ಕ್ಲೀನ್ ಆದಮೇಲೆ ನೋಡಿ, ಎಲ್ಲ ತೊಳ್ ತೊಳ್ ತೊಳೆದಿಟ್ಕೊಂಡಿದ್ದೀವಿ. ಇದೆಲ್ಲ ನೀಟಾಗಿ ಹೀಗೆ ಕಟ್ ಮಾಡಿ ನೀಟಾಗಿ ರೆಡಿಯಾಗಿದೆ. ಮೊದಲಿಗೆ ನಾವೀಗ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಒಂದು ಸ್ಪೂನ್, ಒಂದು ಕಾಲು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ಹಾಗೆ ಚಕ್ಕೆ, ಒಂದು ಏಲಕ್ಕಿ ಇದನ್ನು ಹಾಕ್ಕೊಂಡು, ಹಾಗೆ ಗಾಂಧಾರಿ ಮೆಣಸು ಒಣಗಿರೋದು, ಹಾಗೆ ಇಲ್ಲಿ ಬ್ಯಾಡಗಿ ಮೆಣಸು, ಒಂದು ಈರುಳ್ಳಿ, ಹಾಗೆ ಒಂದು ಟೊಮೆಟೊ, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು. ಇದು ಹುರಿದಾದ್ಮೇಲೆ ಅದೊಂದು ಸ್ವಲ್ಪ ಬೆಂದಾಗ ಆಗುತ್ತಲ್ವ, ಆದಮೇಲೆ ತುರಿದಿರೋ ತೆಂಗಿನಕಾಯನ್ನು ಹಾಕ್ಕೋಬೇಕು. ಮತ್ತು ಅದಕ್ಕೆ ಒಗ್ಗರಣೆ ಸೊಪ್ಪನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅದು ಒಂದು ಸ್ವಲ್ಪ ಕಂದು ಬಣ್ಣ ಬರೋ ತನಕ ಅದನ್ನ ನೀವು ಹುರ್ಕೋಬೇಕು. ನೋಡಿ, ಹೀಗೆ ಎಲ್ಲ ಹಾಕಿ ಆದಮೇಲೆ ಸ್ವಲ್ಪ ಅರಿಶಿಣ ಕೂಡ ಹಾಕಿ ಆದಮೇಲೆ ನೀಟಾಗಿ ಹುರ್ಕೊಳ್ಳಿ. ಗೊತ್ತಾಗುತ್ತಲ್ಲ ನಿಮಗೆ, ಒಂದು ಸ್ವಲ್ಪ ಬೆಂದಾಗೆ ಆಗುತ್ತೆ. ಅದೆಲ್ಲ ಒಂದು ಕಂದು ಬಣ್ಣ ಬರೋ ತನಕ ಹುರ್ಕೊಂಡಾದಮೇಲೆ ಇಲ್ಲಿ ನೀವು ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ನಾವಿಲ್ಲಿ
ರುಬ್ಬೋ ಕಲ್ಲಲ್ಲಿ
ಮಾಡ್ಕೊಂಡಿದ್ದೀವಿ. ಮಿಕ್ಸಿಯಲ್ಲಿ ಕೂಡ ಯೂಸ್ ಮಾಡಿ ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು, ಮಸಾಲೆನ ರೆಡಿ ಮಾಡ್ಕೋಬೋದು. ನಾವಿಲ್ಲಿ ಒಲೆಯಲ್ಲಿ ಏಡಿ ಸಾರು ಮಾಡ್ತಾ ಇರೋದ್ರಿಂದ ನಾವು ನಾಟಿ ಸ್ಟೈಲಲ್ಲಿ ಏಡಿ ಸಾರನ್ನು ಮಾಡೋದಲ್ವ, ಆದ್ದರಿಂದ ನಾವಿಲ್ಲಿ ಕಲ್ಲಲ್ಲಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀವಿ, ಅರಿಯೋ ಕಲ್ಲಲ್ಲಿ. ಓಕೆ, ಅದಾದಮೇಲೆ ನೀಟಾಗಿ ಮಸಾಲೆ ಎಲ್ಲ ಗ್ರೈಂಡ್ ಆದಮೇಲೆ ನೀವು ಅದನ್ನ ತೆಗೆದೊಂದು ಪಾತ್ರೆಯಲ್ಲಿ ಇಟ್ಕೊಳ್ಳಿ. ಮತ್ತು ಅದೇ ರೀತಿ ಕಲ್ಲಲ್ಲಿ ಕೂಡ ಮಸಾಲೆ ಇರುತ್ತಲ್ವ, ಅದನ್ನು ಕೂಡ ತೊಳ್ಕೊಂಡು ಆ ನೀರನ್ನು ಕೂಡ ತೆಗೆದಿಟ್ಕೋಬೇಕು. ನೋಡಿ, ನೀಟಾಗಿ ಮಸಾಲೆ ಕೂಡ ರೆಡಿಯಾಗಿದೆ. ಮಸಾಲೆನ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀವಿ. ಈಗ ನಾವು ಸೌದೆ ಒಲೆಯಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಏಡಿ ಸಾರು ಮಾಡ್ತಿರೋದು. ಸೊ ಸೌದೆ ಒಲೆಯಲ್ಲಿ ಮಣ್ಣಿನ ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ನೀವಿಲ್ಲಿ ನೋಡಿ ನಿಮಗೆ ಎಷ್ಟು ಬೇಕು ಎಣ್ಣೆ ಅಷ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆನ ಹಾಕ್ಕೊಂಡಾದ್ಮೇಲೆ ನೀವು ನೆಕ್ಸ್ಟ್ ಅದಕ್ಕೆ ಜೀರಿಗೆ ನೋಡಿ ಸಿಡಿ ಸಿಡಿ ಸಿಡಿತಾ ಇದೆ. ಸಿಡ್ದಾದ್ಮೇಲೆ ಒಂದು ಒಗ್ಗರಣೆ ಸೊಪ್ಪು, ಒಗ್ಗರಣೆ ಸೊಪ್ಪು ಆದಮೇಲೆ ಮಸಾಲೆ ಏನು ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಪಾತ್ರೆಯಲ್ಲಿ ಕೂಡ ಮಸಾಲೆ ಇರುತ್ತಲ್ಲ, ಸ್ವಲ್ಪ ತೊಳೆದುಬಿಟ್ಟು ನೀರು ಹಾಕ್ಕೋಬೇಕು. ನಿಮಗೆ ಇಲ್ಲಿ ಮಸಾಲೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ, ನೀರು ಎಷ್ಟು ಬೇಕಷ್ಟು ನೋಡಿಬಿಟ್ಟು ನೀರು ಕೂಡ ಹಾಕ್ಕೋಬೇಕು. ಅದಾದಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಕುದಿಲಿಕ್ಕೆ ಬಿಡಬೇಕು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ. ಕುದ್ ಕುದಿಯುವಾಗ ನೀವು ಅಲ್ಲಿ ನೀವು ಉಪ್ಪು ಖಾರ ಅದೇನಿದೆ ಅದೆಲ್ಲ ನೋಡ್ಕೋಬೇಕು. ಹುಳಿ ಕೂಡ ಹಾಕೋಬೋದು, ಆಯಿತಾ. ಇದು ಕ್ಲೀನಾಗಿ ಕ್ಲೀನಾಗಿ ಇಟ್ಕೊಂಡಿದ್ದೀವಲ್ಲ ಏಡಿ, ಮಸಾಲೆ ಎಲ್ಲ ಕುದೀತಾ ಇದೆಯಲ್ವ, ಸೊ ಇದನ್ನು ಇವಾಗ ಕುದೀತಾ ಇರೋ ಮಸಾಲೆಗೆ ಹಾಕಬೇಕು. ನೋಡಿ, ಮಸಾಲೆ ಎಲ್ಲ ಕುದೀತಾ ಇದೆ ಅಲ್ವಾ, ಸೊ ಏಡಿ ಎಲ್ಲ ಹಾಕ್ಕೊಂಡಾಯಿತು. ಇದನ್ನು ನೀಟಾಗಿ ತಿರುಗಿಸ್ಬೇಕು. ಏಡಿಯನ್ನು ನೀಟಾಗಿ ತಿರುಗಿಸಿ ನೋಡಿ, ಈ ಥರ ತಿರುಗಿಸ್ಬೇಕು. ತಿರುಗಿಸಿ ಆದಮೇಲೆ ನಿಮಗೆ ಫೈನಲಾಗಿ ಇನ್ನು ನೀವು ಟೇಸ್ಟ್ ನೋಡಬೇಕಂದ್ರೆ ತುಂಬ ಬೆಂಕಿ ಬೇಡ, because ನಾವು ಒಲೆಯಲ್ಲಿ ಮಾಡ್ತಿರೋದ್ರಿಂದ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಸೊ ನೋಡಿ, ಈಗ ತಿಕ್ಕಾಗಿ ಏಡಿ ಸಾರು ರೆಡಿಯಾಗಿದೆ. ಅದಾದಮೇಲೆ ಫೈನಲ್ ಆಗಿ ನೀವು ಇದಕ್ಕೆ ಒಗ್ಗರು ಇದು ಸಾಂಬಾರು ಸೊಪ್ಪನ್ನು ಕೂಡ ಕಟ್ ಮಾಡಿ ಮೇಲೆ ಹಾಕ್ಕೋಬೋದು. ಇದಕ್ಕೆ ಕಾಂಬಿನೇಷನ್ ನೀವು ಅಕ್ಕಿ ರೊಟ್ಟಿ, ದೋಸೆ ಹಾಗೆ ಅನ್ನದ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋನ ನೋಡಿದ್ದೀರಲ್ಲ ಎಲ್ಲರೂ, ಒಂದು ಸತಿ ಟ್ರೈ ಮಾಡಿ, ನೀವು ಕೂಡ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you.